ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಹೆಚ್ಚಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಬಾಹ್ಯ ಶತ್ರುಗಳು ಹಾಗೂ ಆಂತರಿಕ ಶತ್ರುಗಳು ಇರುತ್ತಾರೆ. ಬಾಹ್ಯ ಶತ್ರುಗಳು ಎಂದರೆ ಲೋಕದಲ್ಲಿ ಒಬ್ಬರನ್ನೊಬ್ಬರು ನಿಂದಿಸುವವರು, ಒಬ್ಬರನ್ನೊಬ್ಬರು ಆಡಿಕೊಳ್ಳುವವರು, ಒಬ್ಬರನ್ನು ಕಂಡರೆ ಇನ್ನೊಬ್ಬರು ಅಸೂಯೆ ಪಡುವವರು ಹಾಗೂ ಯಾರಿಗಾದರೂ ಒಳ್ಳೆಯದಾಗಿದೆ ಎಂದರೆ ಅದನ್ನು ನೋಡಿ ಅಸಹನೆಯಿಂದ ಕುದಿಯುವವರು, ಇಂಥ ಅನೇಕ ಜನರು ಇರುತ್ತಾರೆ. ಇವರಿಗೆಲ್ಲ ಬಾಹ್ಯ ಶತ್ರುಗಳು ಎಂದು ಕರೆಯುತ್ತಾರೆ. ಅದರಂತೆ ಆಂತರಿಕ ಶತ್ರುಗಳು ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ದುರಹಂಕಾರ, ಸ್ವಪ್ರತಿಷ್ಠೆ, ಸಣ್ಣತನ, ರೋಷ, ದ್ವೇಷ, ಆವೇಶ ಇತ್ಯಾದಿ ಅನೇಕ ಆಂತರಿಕ ಶತ್ರುಗಳು ನಮ್ಮ ಪತನಕ್ಕೆ ಕಾರಣವಾಗುತ್ತವೆ. ಈ ಎಲ್ಲ ಬಾಹ್ಯ ಶತ್ರುಗಳು ಹಾಗೂ ಆಂತರಿಕ ಶತ್ರುಗಳಿಂದ ಪಾರಾಗಬೇಕೆಂದರೆ ನಾವು ಪ್ರತಿನಿತ್ಯ ಈ ಸ್ತೋತ್ರವನ್ನು 11 ಬಾರಿ ಹೇಳಿಕೊಳ್ಳುವುದರಿಂದ ಈ ಶತ್ರುಗಳ ಕಾಟದಿಂದ ಮುಕ್ತರಾಗಿ ನಮಗೆ ಶಾಂತ ಮನಸ್ಸಿನ ನೆಮ್ಮದಿ, ಸಮಾಧಾನ ದೊರೆಯುತ್ತದೆ. ಈಗ ಆ ಸ್ತೋತ್ರ ನೋಡೋಣ. ಸುಲಭ ಸುವ್ರತ ಸಿದ್ಧ ಶತ್ರುಜಿಚ್ಛತ್ರುತಾಪನಃ ನ್ಯಗ್ರೋಧೋ ದುಂಬರೋಶ್ವತ್ಥ ಚಾಣುರಾಂಧ್ರ ನಿಷೂದನಃ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಎಲ್ಲ ಬಾಹ್ಯ ಶತ್ರುಗಳು ಹಾಗೂ ಆಂತರಿಕ ಶತ್ರುಗಳಿಂದ ಮುಕ್ತರಾಗಿ ಶಾಂತ ಮನಸ್ಸಿನ ನೆಮ್ಮದಿಯಿಂದ ಸುಖವಾಗಿ ಜೀವಿಸಬಹುದು.